ಸೋತಿರೋರ್ ಜೊತೆಗೆ ಹೋಗೋಕ್ಕೆ ನನಗೇನು ತಲೆ ಕೆಟ್ಟಿದೆಯಾ ನನಗೆ? ಅವ್ನು ಯಾವ ಪುಕ್ಷಟೆ ಅವ್ನಿಗೆ ಕೆಲಸ ಇಲ್ಲ, ಹೋಗ್ಬಿಟ್ಟು ಭಾಷಣ ಹೊಡಿತಾನೆ ಅಂದ್ರೆ ಅವನಿಗೆ ಕೊಡೋಕ್ಕಾಗತ್ತಾ? ಅದೇ ಕೆಲಸನ ಬಹಿರಂಗ ಚರ್ಚೆನ ಅವ್ರ ಸಂಸದರಿಗೆ ಯಾಕೆ ಮಾಡಲಿಲ್ಲ ಇವನು? ಯಾಕೆ ಮಾಡಲಿಲ್ಲ? ಅಧಿಕಾರ ಇತ್ತಲ್ಲ, ಶಾಸಕರಿದ್ರಲ್ಲ, ಮಾಡಬೇಕಾಗಿತ್ತಿದ್ದನ? ನಾನು ಹೇಳ್ತೀನಿ ನೋಡ್ರಿ, ಇವೆಲ್ಲ ಇದಾವಲ್ಲ ಈ ಬಹಿರಂಗ ಚರ್ಚೆ, ಇವೆಲ್ಲ ಅವ್ರಿಗೊಂದೊಂದು ಕೆಟ್ಟ ಚಾಳಿ. ಅವರಿಗೆ ಚರ್ಚೆ ಮಾಡೋದು ಜನರಿಗೆ ದಿಕ್ಕು ತಪ್ಪಿಸೋದು. ಸರ್ಕಾರ ಅವ್ರ ಜನರ ಜೊತೆಗಿದೆ, ಸರ್ಕಾರ ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ನಿರ್ಧಾರ. ಅಧಿಕಾರ ನಮ್ಮ ಕೈಲಿದೆ ತಾನೆ, ಆ ಒಳ್ಳೆ ಕೆಲಸ ಮಾಡ್ತೀವಿ ನೋಡ್ಲಿ ಅವ್ರು.
ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಬಿಜೆಪಿ.
ಸೋತಿರೋರ್ ಜೊತೆಗೆ ಹೋಗೋಕ್ಕೆ ನನಗೇನು ತಲೆ ಕೆಟ್ಟಿದೆಯಾ ನನಗೆ? ಅವ್ನು ಯಾವ ಪುಕ್ಷಟೆ ಅವ್ನಿಗೆ ಕೆಲಸ ಇಲ್ಲ, ಹೋಗ್ಬಿಟ್ಟು ಭಾಷಣ ಹೊಡಿತಾನೆ ಅಂದ್ರೆ ಅವನಿಗೆ ಕೊಡೋಕ್ಕಾಗತ್ತಾ? ಅದೇ ಕೆಲಸನ ಬಹಿರಂಗ ಚರ್ಚೆನ ಅವ್ರ ಸಂಸದರಿಗೆ ಯಾಕೆ ಮಾಡಲಿಲ್ಲ ಇವನು? ಯಾಕೆ ಮಾಡಲಿಲ್ಲ? ಅಧಿಕಾರ ಇತ್ತಲ್ಲ, ಶಾಸಕರಿದ್ರಲ್ಲ, ಮಾಡಬೇಕಾಗಿತ್ತಿದ್ದನ? ನಾನು ಹೇಳ್ತೀನಿ ನೋಡ್ರಿ, ಇವೆಲ್ಲ ಇದಾವಲ್ಲ ಈ ಬಹಿರಂಗ ಚರ್ಚೆ, ಇವೆಲ್ಲ ಅವ್ರಿಗೊಂದೊಂದು ಕೆಟ್ಟ ಚಾಳಿ. ಅವರಿಗೆ ಚರ್ಚೆ ಮಾಡೋದು ಜನರಿಗೆ ದಿಕ್ಕು ತಪ್ಪಿಸೋದು. ಸರ್ಕಾರ ಅವ್ರ ಜನರ ಜೊತೆಗಿದೆ, ಸರ್ಕಾರ ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ನಿರ್ಧಾರ. ಅಧಿಕಾರ ನಮ್ಮ ಕೈಲಿದೆ ತಾನೆ, ಆ ಒಳ್ಳೆ ಕೆಲಸ ಮಾಡ್ತೀವಿ ನೋಡ್ಲಿ ಅವರು.